Nation one election related Siddaramaiah ಅವರು ವಿರೋಧ ಮಾಡ್ತಾರೆ.
ಅವ್ರು ಮಾಡೇಬೇಕ್ರಿ. ನಮ್ಮ ಡಾಕ್ಟರ್ ಸುಧಾಕರ್ ಅವ್ರು ಹೇಳಿದ್ರು, ನೆಹರು ಅವ್ರು ಇದ್ದಾಗ ಒಟ್ಟಿಗೆ ಮಾಡ್ತಾ ಇದ್ರು ಚುನಾವಣೆ ಅಂತ. ಯಾಕೆ ಹಂಗಾರೆ ನೆಹರು ಸರಿ ಇರ್ಲಿಲ್ವಾ ಹೇಳಿ ಸಿದ್ದರಾಮಯ್ಯ. ನೆಹರು ತಪ್ಪು, ಅವರು ಮೋಸಗಾರರು ನೆಹರು ಅವರು, ನಾನೇ ಸತ್ಯ ಹರಿಶ್ಚಂದ್ರ ಅಂತ ಹೇಳಿ. ನೆಹರು ಇದ್ದಾಗ ಒಟ್ಟಿಗೆ ಎಲೆಕ್ಷನ್, ಈಗ ಒಟ್ಟಿಗೆ ಮಾಡಕ್ ಹೋದ್ರೆ ತಪ್ಪು ಅಂತ ಹೇಳ್ತಾರೆ. ದೇಶದಲ್ಲಿ ಟ್ಯಾಕ್ಸ್ ಪೇಯರ್ಸ್ ಹಣ ಇದೆಯಲ್ಲ, ತೆರಿಗೆ ಕಟ್ಟೋನ್ ಹಣ. ಒಬ್ಬ ರೈತನು ತೆರಿಗೆ ಕಟ್ತಾನೆ, ಕೂಲಿ ಮಾಡೋನು ತೆರಿಗೆ ಕಟ್ತಾನೆ, ಅವ್ನ್ ಬೀಡಿ ಸೇದ್ರು ತೆರಿಗೆ, ಸೋಪ್ ಹಾಕಿದ್ರು ತೆರಿಗೆ, ಎಲ್ಲದ್ರ ಮೇಲೆ ತೆರಿಗೆ ಐತೆ. ಅವನ ಹಣ ಪೋಲಾಗ್ಬಾರ್ದ್ರಿ. ಮತ್ತೆ ಎರಡು ದಿನನಿತ್ಯ ಎಲೆಕ್ಷನ್ ಮಾಡ್ಕೊಂಡ್ರೆ ದಿನನಿತ್ಯ ಕೋಡ್ ಆಫ್ ಕಂಡಕ್ಟ್ ಬರ್ತತೆ. ಜಿಲ್ಲಾ ಪಂಚಾಯತಿಗೆ ಒಂದ್ಸರಿ 45 ದಿನ ಕೋಡ್ ಆಫ್ ಕಂಡಕ್ಟ್, ಗ್ರಾಮ ಪಂಚಾಯತಿಗೆ 45 ದಿನ, MLA 45 ದಿನ, MPಗೆ 45 ದಿನ, MLCಗೆ 45 ದಿನ, ಇದೇ ಆಗೋತಲ್ಲ. ಅದ್ರ ಬದಲು ದೇಶದ ಒಂದ್ ಎಲೆಕ್ಷನ್, ಒಂದೇ ವೋಟರ್ ಲಿಸ್ಟ್ ಮೇಲೆ ನೀವು ಎಲೆಕ್ಷನ್ ಮಾಡಿದ್ರೆ ಅಷ್ಟು ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡ್ಬೇಕಲ್ಲ. ಪ್ರತಿ ಎಲೆಕ್ಷನ್ಗೂ ಹೋಗಿ ಅಧಿಕಾರಿಗಳಿಗೆಲ್ಲ ದುಡ್ಡು ಕೊಡ್ಬೇಕಲ್ಲ. ಲಕ್ಷಾಂತರ ಅಧಿಕಾರಿಗಳೇ ಇರ್ತಾರೆ, ಲಕ್ಷಾಂತರ ಕೋಟಿ, ಸಾವಿರಾರು ಕೋಟಿ ಅಲ್ಲ, ಲಕ್ಷಾಂತರ ಕೋಟಿ ಅದೆಲ್ಲ ಉಳಿತಾಯ ಆಯ್ತಲ್ಲ, ಅಭಿವೃದ್ಧಿಗೂ ಬಳಸ್ಬೋದಲ್ಲ. ಭಯ ಅವ್ರಿಗೆ ಯಾಕೆಂದ್ರೆ ಮೋದಿ ಹೆಸರಲ್ಲಿ MLA MP ಎರಡು ಒಟ್ಟಿಗೆ ಹೋದ್ರೆ ಎರಡು ಗೆದ್ಬಿಡ್ತಾರೆ ಇವರು. ಆ ಭಯಕ್ಕೆ ನಡುಗ್ತಾ ಇದಾರೆ ಗಡ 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 ಅಂತ ಕಾಂಗ್ರೆಸ್ ಅವರು ಅಷ್ಟೇ. One election one nation, one nation ಒಂದ್ ಎಲೆಕ್ಷನ್ ನಾವು ಪೂರ್ಣ ಕಂಠದಿಂದ ಸ್ವಾಗತ ಮಾಡ್ತೀರಿ. ಹಿಂದೆನೂ ಈ ಸಿಸ್ಟಮ್ ಇತ್ತು, ಈಗ ಮತ್ತೆ ಬರ್ಲಿ ಅನ್ನೋ ಒಂದು ಬಯಕೆ ನಮ್ಮೆಲ್ಲರದು ಇದೆ. ನಾವಿರ್ಬೋದು, ಡಾಕ್ಟರ್ ಸುಧಾಕರ್ ಇರ್ಬೋದು, ನಾವು ಸ್ವಾಗತ ಮಾಡ್ತೀವಿ.